Hello, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಸೊ ಇವತ್ತು ರ್ಯಾಂಡಮ್ ಆಗಿ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಆ್ಯಂಡ್ ಸ್ವಲ್ಪ ಎಸ್ ಲಂಚ್ ಆದಮೇಲೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗಿಂದ ನಾನು ವ್ಲಾಗ್ ಹಾಕಲಿಲ್ಲ ಅಲ್ವಾ? ಸೊ ಎಸ್, ಲಂಚ್ ತರೋಣ ಅಂತ ಹೊರಗಡೆ ಹೋಗಿದ್ದೆ ಗೈಸ್. ನಾನು ಯಾವಾಗಲೂ ಇದೇ ದಾರಿಲಿ ಹೋಗಿ ಬರ್ತೀನಿ, ಬಟ್ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂದರೆ ಈ ಮರ ಈಗ ಪಿಂಕಿಶ್ ಅಂತ ಹೇಳ್ತಾರಲ್ವ, ಬ್ಯಾಂಗ್ಳೂರ್ ಫುಲ್ ಪಿಂಕಿಶ್ ಆಗಿ ಟರ್ನ್ ಆಗ್ತಾ ಇದೆ ಅಂತ. ಸೇಮ್ ನಾನು ಹೋಗೋ ರೂಟ್ ಕೂಡ ಒಂದೇ ಒಂದು ಎಲೆ ಕಾಣಿಸ್ತಾ ಇಲ್ಲ ಗೈಸ್. ಫುಲ್ ಅಂದರೆ ಫುಲ್ ಫ್ಲವರ್ಸು, ಏನೋ ಒಂದು ರೋಡಲ್ಲಿ ಬೊಕ್ಕೆ ಇಟ್ಟಂಗೆ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ನಾನು ಒಬ್ಬಳೇ ಇದ್ದಿದ್ದು ನಂಗೆ ಫೋಟೋಸ್ ತೆಗಿಯೋಕ್ಕಾಗಿಲ್ಲ, ಸೊ ಅದಕ್ಕೆ ವೀಡಿಯೋಸ್ ತೊಗೊಂಡು ಬಂದೆ. ಬಟ್ ಇನ್ನೊಂದು ಸಲ ನಾನು ಹೋಗ್ತಾ ಇರಬೇಕಿದ್ರೆ ನಾನು ಡೆಫಿನೆಟ್ಲಿ ನಾನು ಫೋಟೋ ಕ್ಯಾಪ್ಚರ್ ಮಾಡ್ಕೊಳ್ತೀನಿ ನಾನು. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಏನೋ ಎಲ್ಲೋ ಒಂದು ಫಾರಿನಲ್ಲಿ ಇದ್ದೀವೋ ಅಂತ ಒಂದು ಫೀಲ್ ಬರುತ್ತೆ, ಆ ಥರ ಒಂದು ಫೀಲ್ ಕೊಡುತ್ತೆ ಈ ಹೂವು. ಎಷ್ಟು ಅಂದರೆ ಒಂಥರ ಬೇಬಿ ಪಿಂಕ್ ಕಲರಲ್ಲಿ ಇರೋದಿದು ಹೂವು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ರೋಡು. ಸೊ ಎಸ್, ನಾನು ಇದು ಶಾರ್ಟ್ ವೀಡಿಯೋ ಹಾಕಿರೋದೊಂದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಫಾಲೋ ಮಾಡ್ಕೊಳ್ಳಿ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ಇನ್ಸ್ಟಾಗ್ರಾಮ್ I D ಕೂಡ ನಾನು ಹಾಕಿದ್ದೀನಿ, ಮೆನ್ಷನ್ ಮಾಡಿದ್ದೀನಿ. ಸೊ ಎಸ್, ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಇದ್ದರೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ, because subscribers ತುಂಬ ಕಮ್ಮಿ ಇದ್ದಾರೆ ನನಗೆ. ಸೊ ಅದನ್ನು ನಾನು ಗ್ರೋ ಮಾಡ್ಕೋಬೇಕು, ಇಂಪ್ರೂವ್ ಮಾಡ್ಕೋಬೇಕು. ಸೊ ಅದಕ್ಕೋಸ್ಕರ ಡೆಫಿನೆಟ್ಲಿ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ, because ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಲ್ವಾ, ನೋಡೋದಕ್ಕೂ ತುಂಬ ಸೂಪರಾಗಿ ಕಾಣಿಸುತ್ತೆ ರೋಡಲ್ಲಲ್ವ, ರೋಡ್ ಕೂಡ ಚೆನ್ನಾಗಿದೆ. ಆ್ಯಂಡ್.